ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಒಂದು ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಜಾತಕದ ವಿಶ್ಲೇಷಣೆ ಮಾಡೋಣ ಮಿತ್ರ. Date of birth, time note ಮಾಡ್ಕೊಳ್ಳಿ. 19 May 1997, 19 May 1997, ಸಮಯ 3:45 AM, ಅಂದರೆ ಬೆಳಗಿನ ಜಾವ ಅಂತ ಅರ್ಥ. ಸಂಕ್ಷಿಪ್ತವಾಗಿ ಮುಗಿಸ್ಬಿಡೋಣ. ಇವ್ರ ಸಮಸ್ಯೆ ಏನು ಅಂದರೆ, ಹುಡುಗ ಚಿಕ್ಕವನಿದ್ದಾನೆ ಇನ್ನು. ಆ್ಯಕ್ಚುಲಿ 97 ಅಂದರೆ ಅದರ ಒಂದು 30 ಒಳಗಡೆ ಏಜ್ ಆಗುತ್ತೆ. 30 ಏಜ್ ಒಳಗಡೆನೆ ಈ ಹುಡುಗ ಒಂದು ಕನಿಷ್ಠ ಒಂದು 30-40 ಲಕ್ಷ ರೂಪಾಯಿ ಸಾಲವನ್ನು ತಮ್ಮ ಮನೆಯವರ ತಲೆ ಮೇಲೆ ತಂದಿಟ್ಟಿದ್ದಾನೆ. ಸಾಲ ಮಾಡಲಿಕ್ಕೆ ಹಿಂದಿರುವಂಥ ಮುಖ್ಯವಾದ ಕಾರಣ ಐಪಿಎಲ್ ಬೆಟ್ಟಿಂಗು, ಅದು ಇದು ಬೆಟ್ಟಿಂಗ್ಸು, ಅನಾವಶ್ಯಕವಾದ ಐಷಾರಾಮಿ ಜೀವನ, ಖರ್ಚು ಮತ್ತು ಹ್ಯಾಬಿಟ್ಸ್, ಡ್ರಗ್ ಅಡಿಕ್ಷನ್ ಕೂಡ ಇದೆ ಅಂತ ಮನೆಯವರ ಒಂದು ಸಂಶಯ. ಸೊ ಯಾಕೆ ಹಿಂಗಾಗತ್ತೆ ಅಂತ ನೋಡೋಣ. ಅದು ನೋಡೋಕ್ಕಿಂತ ಮುಂಚೆ ಡ್ರಗ್ ಅಡಿಕ್ಷನ್ನು ಅದು ಇದು ಅಂತ ಬಂದಾಗ ಮನಸ್ಸು ಬುದ್ಧಿ ಯಾವಾಗ ಎರಡೂ ಹಾಳಾಗ್ತದೆ ಆವಾಗ ವ್ಯಕ್ತಿಯಲ್ಲಿ ಅಡಿಕ್ಷನ್ ಬರುತ್ತೆ ಮಿತ್ರ. ಮತ್ತು ಜಾತಕದಲ್ಲಿ 1ನೇ ಮನೆ, 2ನೇ ಮನೆ ಮತ್ತು 12ನೇ ಮನೆ ಇದಕ್ಕೆ ಕಾರಕ. ಕೆಲವು ಸರಿ 8ನೇ ಮನೆಯೂ ಆಗುತ್ತೆ. ಗ್ರಹಗಳಲ್ಲಿ ಶನಿ, ರಾಹು, ಕೇತು, ಶುಕ್ರ ಇವು ಇಷ್ಟನ ಗ್ರಹಗಳು ಬಹಳ ಇಂಪಾರ್ಟೆಂಟು ಅಡಿಕ್ಷನ್. ಅದು ಡ್ರಗ್ ಅಡಿಕ್ಷನ್ ಆಗಿರ್ಬೋದು, ಗಾಂಜಾ ಆಗಿರ್ಬೋದು, ಬೆಟ್ಟಿಂಗ್ಸ್ ಆಗಿರ್ಬೋದು, ಹಣ ಕಳ್ಕೊಳ್ಳೋದಾಗಿರ್ಬೋದು, ರೌಡಿಸಮ್ ಆಗಿರ್ಬೋದು, ಇವೆಲ್ಲ ಏನಿದೆ ಸ್ವಲ್ಪ ಇಂಥದೇ ಇದರಲ್ಲಿ ಬರ್ತದೆ. ಸೊ ಈ ಜಾತಕವನ್ನು ಓಪನ್ ಮಾಡಿದಾಗ ಮೀನ ಲಗ್ನ ಬರುತ್ತೆ. ಲಗ್ನದಲ್ಲೇ ಶನಿ ಮತ್ತು ಕೇತು ಒಂದೇ ಮನೆಯಲ್ಲಿದ್ದಾರೆ. ಎರಡನೇ ಮನೆಯಲ್ಲಿ ಬುಧ ಇದ್ದಾನೆ. ಮೂರನೇ ಮನೆಯಲ್ಲಿ ಸೂರ್ಯ ಮತ್ತು ಸ್ವಗ್ರಹಿ ಶುಕ್ರ ಇದ್ದಾರೆ. ಆರನೇ ಮನೆಯಲ್ಲಿ ಮಂಗಳ, ಏಳನೇ ಮನೆಯಲ್ಲಿ ಚಂದ್ರ ರಾಹು ಯುತಿ ಇದೆ. 7, 8, 9, 10 ಖಾಲಿ. 10ನೇ 11ನೇ ಮನೆಯಲ್ಲಿ ಗುರು ಇದ್ದಾನೆ. 12ನೇ ಮನೆ ಖಾಲಿ ಇದೆ ಮಿತ್ರ. ನಾನು ಆವಾಗಲೇ ಹೇಳಿದೆ, ಗ್ರಹಗಳಲ್ಲಿ ಶನಿ, ರಾಹು, ಕೇತು, ಶುಕ್ರ, ಚಂದ್ರಮ ಇವೆಲ್ಲ ಡ್ಯಾಮೇಜ್ ಆದಾಗ ವ್ಯಕ್ತಿಯ ಮನಸ್ಸು ಬುದ್ಧಿ ಹಾಳಾಗುತ್ತೆ, ಭ್ರಮೆಗೆ ಒಳಪಡುತ್ತೆ. ಮತ್ತು ನಾನು ಏನು ಮಾಡ್ತಾಯಿದ್ದೀನಿ, ಯಾಕೆ ಮಾಡ್ತಾಯಿದ್ದೀನಿ, ಇದರ ಪ್ರಭಾವ ಏನು ಬೀರುತ್ತೆ, ಪಾಸಿಟಿವಿಟಿ ಏನು, ನೆಗೆಟಿವಿಟಿ ಏನು, ಇದರಿಂದ ನನಗೆ ಏನು ಸಮಾಜದಲ್ಲಿ ಏನಾಗುತ್ತೆ, ನನ್ನ ಫ್ಯಾಮಿಲಿ ಮೇಲೆ ಇದ್ರ ಮೇಲೆ ಏನು ಪರಿಣಾಮ ಬೀರುತ್ತೆ, ಇದ್ಯಾವುದು ಗಮನಕ್ಕೆ ಬರೋದಿಲ್ಲ. ಓನ್ಲಿ ನನ್ನ ತಲೆಗೆ ಏನು ಬರುತ್ತೆ ಅದು ಮಾಡೋದು. ಅದು ಏನು ಕಾರಣ ಅಂದರೆ ಒಂದನೇ ಮನೆಯಲ್ಲಿ ಶನಿ ಮತ್ತು ಕೇತು ಇದ್ದಾರೆ. ಶನಿ ಕೇತು ಫಸ್ಟ್ ಹೌಸಲ್ಲಿದ್ದಾಗ ವ್ಯಕ್ತಿ ಮೈಂಡ್ ಓಡೋದಿಲ್ಲ ಫಸ್ಟು, ಬುದ್ಧಿ ಬ್ಲಾಕ್ ಆಗುತ್ತೆ, ಕೆಲವು ಸಾರಿ ಮೆಂಟಲ್ ರಿಟಾರ್ಡ್ನೆಸ್ ಬರುತ್ತೆ, ಆಟಿಸಮ್ ತರುತ್ತೆ ಮತ್ತು ಇಂಥದ್ದು. ಬೆಟ್ಟಿಂಗ್ ಆಡ್ತಾ ಇರ್ತಾರೆ, ಗೆದ್ದಿತಾನೋ ಸೋಲ್ತೀನೋ, ಇದರಿಂದ ಏನು ಪರಿಣಾಮ, ಏನು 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 ಯಾವುದೇ ರೀತಿಯಾದ ಒಂದು ವಿಚಾರ ವಿನಿಮಯ ಮೈಂಡಲ್ಲಿ ಆಗೋದಿಲ್ಲ ಮಿತ್ರರೆ. ಮಾಡೋದಂದರೆ ಮಾಡೋದಷ್ಟೇ. ಓಕೆ, ಅದು ಸಾಲ ಆದ್ರಾಗಲಿ ಸೂಲ ಆದ್ರಾಗಲಿ ಏನಾದ್ರಾಗಲಿ. ಯಾಕಂದರೆ ಮೈಂಡ್ ಬ್ಲಾಕ್ ಮಾಡುತ್ತೆ ಶನಿ ಕೇತು, ಮೈಂಡ್ ಸಂಪೂರ್ಣವಾಗಿ ಬ್ಲಾಕ್ ಮಾಡುತ್ತೆ ಒಂದೇ ಮನೆಯಲ್ಲಿ. ಆದರೆ ಡೆಡ್ ಅಪೋಸಿಟ್ ರಾಹು ಚಂದ್ರಮ ಒಂದಾಗಿದ್ದಾರೆ. ಸೊ ಮನಸ್ಸು ಕೂಡ ಬ್ಲಾಕ್ ಆಗುತ್ತೆ, ಮನಸ್ಸು ವಿಚಲಿತ ಆಗುತ್ತೆ ಮತ್ತು ಡಿಸ್ಟ್ರಕ್ಟಿವ್ ಸ್ಟೇಜ್ ಬರುತ್ತೆ. ರಾಹು ಚಂದ್ರಮ ಒಂದಾದಾಗ ಕೆಲವು ಸಾರಿ ವಿನಾಶಕಾರಿ ಮಾಡುವಂತಹ ಕೆಲವು ಸಾರಿ ಪ್ರಾಬ್ಲಮ್ಸು ಕ್ರಿಯೇಟ್ ಮಾಡ್ತವೆ, ಅಥವಾ ಆನ್ಸೈಟಿ ತರ್ತವೆ, ಭ್ರಮೆ ತರ್ತದೆ, ನಾನಾ ರೀತಿಯಾದ ಮನೋರೋಗಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ತರುವಂಥ ಚಾನ್ಸಸ್ ಇರುತ್ತೆ. ಶುಕ್ರ ಸ್ವಗ್ರಹಿ ಇದ್ದಾನೆ. ಯಾರ್ಯಾರ ಜಾತಕದಲ್ಲಿ ಶುಕ್ರ ಸ್ವಗ್ರಹಿ ಇರ್ತಾನೆ, ಅದು ವೃಷಭ ರಾಶಿ ಆಗಿರ್ಬೋದು, ತುಲಾ ರಾಶಿ ಆಗಿರ್ಬೋದು, ಅಥವಾ ಉಚ್ಚ ಆಗಿರ್ಬೋದು, ಲಗ್ನದಲ್ಲಿದ್ದಾಗ, ಫಿಫ್ತ್ ಹೌಸಲ್ಲಿದ್ದಾಗ, 10th ಹೌಸಲ್ಲಿದ್ದಾಗ, ಫೋರ್ತ್ ಹೌಸಲ್ಲಿದ್ದಾಗ ವ್ಯಕ್ತಿ ಐಷಾರಾಮಿ ಬದುಕು ಬೇಡುತ್ತೆ. ಒಳ್ಳೊಳ್ಳೆ ಗಾಡಿ, ಮೊಬೈಲು, ಬಟ್ಟೆ, ಸೆಂಟು, ಪರ್ಫ್ಯೂಮು, ಸಾಲ ಮಾಡಿ ಆದರೂ ತುಪ್ಪ ತಿನ್ನೋದು, ಈ ರೀತಿಯಾದ ಮನೋಭಾವನೆ ಶುಕ್ರ ಸ್ವಗ್ರಹಿ ಇದ್ದಾಗ ಬರುತ್ತೆ ಮಿತ್ರ. ಗುರು ನೀಚ ಆಗಿದ್ದಾನೆ. ಗುರು ಉಚ್ಚ ಅಥವಾ ಸ್ವಗ್ರಹಿ ಇದ್ದಾಗ ವ್ಯಕ್ತಿಯಲ್ಲಿ ಟ್ರೆಡಿಷ್ನಲ್ ಮತ್ತು ಕಲ್ಚರಲ್ಸ್ ಸ್ವಲ್ಪ ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಗುರು ನೀಚ ಆದರೆ ಸ್ವಲ್ಪ ಅವುಗಳಲ್ಲಿ ಪ್ರಭಾವ ಕಡಿಮೆ ಆಗುತ್ತೆ ಮತ್ತು ಸ್ವಲ್ಪ ವಿದ್ಯೆಯಲ್ಲೂ ಕೂಡ ಅಬ್ಸ್ಟಕಲ್ಸ್ ತರ್ತದೆ. ಇಲ್ಲಿ ಮುಖ್ಯ ಕಾರಣ ಇಷ್ಟೆಲ್ಲ ಗ್ರಹಗಳು ಇದ್ದದ್ದಕ್ಕೇನೆ ಇವಿತ ಅಡಿಕ್ಷನ್ ಅನ್ನೋದಕ್ಕೂ ಬರಲ್ಲ ಮಿತ್ರರೆ. ಕೆಲವೊಂದು ಬೇರೆ ಬೇರೆ, ಕೆಲವರು ಮನೋರೋಗಿ ಆಗ್ತಾರೆ, ಕೆಲವರು ಮೈಂಡ್ ಬ್ಲಾಕ್ ಆಗುತ್ತೆ, ಕೆಲವರು ವೈರಾಗ್ಯದಲ್ಲಿ ಹೋಗ್ತಾರೆ, ಏನು ಬೇರೆ ಬೇರೆ ಆಗುತ್ತೆ. ಈ ವ್ಯಕ್ತಿಗೆ ಅಡಿಕ್ಷನ್ನೇ ಯಾಕೆ ಬರಬೇಕು ಅಥವಾ ಐಪಿಎಲ್ ಬೆಟ್ಟಿಂಗ್ ಆಡಿ ಲಕ್ಷಾಂತರಗಟ್ಟಲೆ ಯಾಕೆ ಸಾಲ ಮಾಡಬೇಕು ಅಂದರೆ, ಮಹಾದಶಾಕ್ಕೆ ಹೋಗಿ, ಮಹಾದಶಾಗೆ ನೀವು ಹೋದಾಗ ಈ ಹುಡುಗನಿಗೆ ಯಂಗೇಜಲ್ಲಿ ರಾಹು ಮಹಾದಶ ಬಂದಿದೆ. ಮೊನ್ನೆ 2022ಕ್ಕೆ ಮುಕ್ತಾಯ ಆಯಿತು. ಗುರುದಶ ಸ್ಟಾರ್ಟ್ ಆದಾಗ ಈ ವ್ಯಕ್ತಿಯಲ್ಲಿ ಸ್ವಲ್ಪ ಬದಲಾವಣೆ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದು ಚೂರು ಚೂರು ಹೌದು ನಾನು ಮಾಡ್ತಾ ಇರೋ ತಪ್ಪು, ಇನ್ನು ಮುಂದೆ ನಾನು ಬದಲಾಗಬೇಕು ಅನ್ನೋದು ಮನೋಭಾವನೆ ಖಂಡಿತವಾಗೂ ಬಂದಿದೆ ಮಿತ್ರ, ಇಲ್ಲ ಅಂತಿಲ್ಲ. ಬಟ್ ಹಾಳಾಗ್ಲಿಕ್ಕೆ ಕಾರಣ ಏನು? ರಾಹು ಮಹಾದಶೆ. ರಾಹು ಸಮಾಜದ ವಿರುದ್ಧ ಹೋಗಿಸ್ತದೆ, ಹ್ಯಾಬಿಟ್ಸ್ ಮಾಡಿಸುತ್ತೆ, ಜೈಲಿಗೆ ಹಾಕುತ್ತೆ, ಕೇಸ್ ಆಗುತ್ತೆ ಮತ್ತು ಮಾನಸಿಕ ಸಮಸ್ಯೆಗಳು, ಮಾನಸಿಕ ಕಿರಿಕಿರಿಗಳು ತರುತ್ತೆ, ಲವ್ ಮಾಡಿಸುತ್ತೆ, ಡೈವರ್ಸ್ ಕೊಡಿಸುತ್ತೆ, ಎಲ್ಲ ಮಾಡೋದು ರಾಹುನೇ. ಮತ್ತು ವಿಶೇಷವಾಗಿ ನವಾಂಶ ಜಾತಕ ನೀವು ನೋಡಿದಾಗ ಈ ಹುಡುಗಂದು ಲಗ್ನ ನವಾಂಶ ಎರಡು ಒಂದೇ ಇದೆ, ಅಂದರೆ ವರ್ಗೋತ್ತಮ ಲಗ್ನ ಅಂತ ಅರ್ಥ. ಅಗೇನ್ ಇಲ್ಲಿಯೂ ಕೂಡ ಶನಿ ಮತ್ತು ರಾಹು ಒಂದೇ ಮನೆಯಲ್ಲಿದ್ದಾರೆ, ಚಂದ್ರ ಮತ್ತು ಕೇತು ಒಂದೇ ಜೊತೆಯಲ್ಲಿದ್ದಾರೆ. ಸೊ ಶನಿ ಚಂದ್ರಮಾಗೆ ರಾಹು ಕೇತು ಬಿಟ್ಟೇ ಇಲ್ಲ. ಓಕೆ, ಮತ್ತು ಇಲ್ಲಿಯೂ ಕೂಡ ಶುಕ್ರ ಸ್ವಗ್ರಹಿ ಇದ್ದಾನೆ. ಸೊ ಈ ವ್ಯಕ್ತಿ ಹುಟ್ಟುತ್ತಲೇ ಸ್ವಲ್ಪ ಶ್ರೀಮಂತ. ಈ ಹುಡುಗ ಹುಟ್ಟುತ್ತಲೇ ಸ್ವಲ್ಪ ಅಗರ್ಭ ಶ್ರೀಮಂತ. ಆಸ್ತಿ ಪಾಸ್ತಿ, ಹೊಲ ಗದ್ದೆ ತುಂಬ ಇದ್ದಾವೆ. ಓಕೆ, ಸೊ ಬೈ ಬರ್ತೆ ಏನಿದೆ, ಚಿನ್ನದ ಚಮಚ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದಾಗ ಸಾಕಷ್ಟು ಐಷಾರಾಮಿ ಜೀವನದಲ್ಲೇ ಬಂದಿದ್ದಾನೆ. ಹಾಗೇ ಹೋಗಬೇಕು ಅನ್ನೋದಿರುತ್ತೆ. ಈಗ ಗುರು ಮಹಾದಶ ಸ್ಟಾರ್ಟ್ ಆಗಿದೆ, ಖಂಡಿತ ಬದಲಾವಣೆ ಗಾಳಿ ಬೀಸಿದೆ ಮಿತ್ರ. ಓಕೆ, ಇದು ಏನಿದೆ ಒಂದು ವಿಶ್ಲೇಷಣೆ.